ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ ಎಂಟನೇ ತರಗತಿಯ ವಿಜ್ಞಾನ. ಅದರಲ್ಲಿ ಇವತ್ತಿನ ದಿನ ನೋಡೋಣ ಅಧ್ಯಾಯ ಹತ್ತು ಶಬ್ದ. ಅದು ಕೂಡ ನ್ಯೂ ಸಿಲೆಬಸ್ ಪ್ರಕಾರ. ಈ ಒಂದು ಅಧ್ಯಾಯ ಹತ್ತು ಏನಿದೆಯಲ್ಲ, ಈ ಅಧ್ಯಾಯದ ಎಲ್ಲ ಪ್ರಶ್ನೋತ್ತರಗಳನ್ನು ಇವತ್ತಿನ ದಿನ ನಾವು ನೋಡೋಣ. ಇದನ್ನ ನೀವು ನೋಟ್ಸ್ ಅಂತ ಕೂಡ ಬರ್ಕೊಳ್ಬಹುದು. ಅದೇ ರೀತಿ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ಗಳು ಮತ್ತು ನಿಮ್ಮ ಸ್ಕೂಲ್ ಗ್ರೂಪ್ಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಅಭ್ಯಾಸಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಮೊದಲನೇದು, ಶಬ್ದವು ಪ್ರಸಾರವಾಗುವುದು. ಎ ಅನಿಲಗಳ ಮೂಲಕ ಮಾತ್ರ, ಘನಗಳ ಮೂಲಕ ಮಾತ್ರ, ದ್ರವಗಳ ಮೂಲಕ ಮಾತ್ರ. ಡಿ ಉತ್ತರ ಡಿ ಬರುತ್ತೆ ನೋಡಿ, ಘನಗಳು, ದ್ರವಗಳು ಮತ್ತು ಅನಿಲಗಳ ಮೂಲಕ. ಎರಡನೇ ಪ್ರಶ್ನೆ, ಈ ಕೆಳಗಿನ ಧ್ವನಿಗಳಲ್ಲಿ ಯಾರ ಧ್ವನಿ ಕನಿಷ್ಠ ಆವೃತ್ತಿ ಹೊಂದಿದೆ? ಎ ಹೆಣ್ಣು ಮಗು, ಬಿ ಗಂಡು ಮಗು, ಸಿ ಪುರುಷ, ಡಿ ಮಹಿಳೆ. ಸಿ ಪುರುಷ ಧ್ವನಿ ಕನಿಷ್ಠ ಆವೃತ್ತಿ ಹೊಂದಿರುತ್ತದೆ. ಅದಾದ್ಮೇಲೆ ಇನ್ನು ಮೂರನೆಯ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಯಾವ ಸರಿಯಾದವುಗಳಿಗೆ ಸ ಎಂದು ಮತ್ತು ತಪ್ಪಾದವುಗಳಿಗೆ ತ ಎಂದು ಗುರುತಿಸಿ ಅಂತ ಹೇಳಿದ್ದಾರೆ. ಎ ಶಬ್ದವು ನಿರ್ವಾತದಲ್ಲಿ ಪ್ರಸಾರವಾಗುವುದಿಲ್ಲ, ಸರಿ. ಬಿ ಕಂಪಿಸುತ್ತಿರುವ ವಸ್ತುವು ಒಂದು ಸೆಕೆಂಡಿನಲ್ಲಿ ಉಂಟುಮಾಡುವ ಆಂದೋಲನಗಳ ಸಂಖ್ಯೆಯನ್ನು ಕಾಲಾವಧಿ ಎಂದು ಕರೆಯುತ್ತಾರೆ, ತಪ್ಪು. ಸಿ ಕಂಪನದ ಪಾರವು ಹೆಚ್ಚಿದ್ದರೆ ಶಬ್ದವು ಕ್ಷೀಣವಾಗಿರುತ್ತದೆ, ತಪ್ಪು. ಡಿ ಮಾನವ ಕಿವಿಗಳಿಗೆ ಶ್ರವಣ ವ್ಯಾಪ್ತಿಯು ಇಪ್ಪತ್ತು ಹರ್ಟ್ಸ್ನಿಂದ ಇಪ್ಪತ್ತು ಸಾವಿರ ಹರ್ಟ್ಸ್, ಸರಿ. ಇ ಕಂಪನದ ಆವೃತ್ತಿಯು ಕಡಿಮೆ ಇದ್ದಷ್ಟು ಸ್ಥಾಯಿ ಅಧಿಕ, ತಪ್ಪು. ಎಫ್ ಅನಗತ್ಯ ಅಥವಾ ಅಹಿತಕರ ಶಬ್ದವನ್ನು ಸಂಗೀತ ಎನ್ನುವರು, ತಪ್ಪು. ಇನ್ನು ಜಿ ಶಬ್ದ ಮಾಲಿನ್ಯವು ಭಾಗಶಃ ಶ್ರವಣ ದೋಷವನ್ನುಂಟು ಮಾಡುತ್ತದೆ, ಸರಿ. ಅದಾದ್ಮೇಲೆ ಇನ್ನು ನಾಲ್ಕನೇ ಮುಖ್ಯ ಪ್ರಶ್ನೆ ಏನಿದೆ, ಸೂಕ್ತ ಪದಗಳಿಂದ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಇದೆ. ಎ ಒಂದು ಆಂದೋಲನವನ್ನು ಪೂರ್ಣಗೊಳಿಸಲು ತೆಗೆದುಕೊಳ್ಳುವ ಕಾಲವನ್ನು ಕಾಲಾವಧಿ ಎನ್ನುವರು, ಐತಲ್ವಾ. ಇನ್ನು ಬಿ ಘೋಷವನ್ನು ಪಾರನ ಕಂಪನದಿಂದ ನಿರ್ಧರಿಸಲಾಗುತ್ತದೆ, ಯಾವುದು? ಘೋಷವನ್ನು. ಇನ್ನು ಸಿ ಆವೃತ್ತಿಯ ಏಕಮಾನ ಹರ್ಟ್ಸ್, ಅಂದ್ರೆ ಹರ್ಟ್ಸ್ ಎಚ್ ಝಡ್ ಅಂತ ಬರಿತೀವಲ್ಲ ಹರ್ಟ್ಸ್. ಅದಾದ್ಮೇಲೆ ಇನ್ನು ಡಿ ಅನಗತ್ಯ ಶಬ್ದವನ್ನು ಗದ್ದಲ ಎನ್ನುವರು ಅಥವಾ ಕರ್ಕಶ ಶಬ್ದ ಅಂತ ಕರೀತಾರೆ. ಇನ್ನು ಇ ಕೀರಲು ಶಬ್ದವನ್ನು ಆವೃತ್ತಿನ ಕಂಪನದಿಂದ ನಿರ್ಧರಿಸಲಾಗುತ್ತದೆ. ಅದಾದ್ಮೇಲೆ ಇನ್ನು ಐದನೆಯ ಪ್ರಶ್ನೆ, ಇದು ಪ್ರಾಬ್ಲಮ್ ಇದೆ, ಸಾಲ್ವ್ ಮಾಡಬೇಕು.
ಒಂದು ಲೋಲಕವು ನಾಲ್ಕು ಸೆಕೆಂಡ್ಗಳಲ್ಲಿ ಹತ್ತು ಬಾರಿ ಆಂದೋಲನಗೊಳ್ಳುತ್ತದೆ. ಆದರೆ ಕಾಲಾವಧಿ ಮತ್ತು ಆವೃತ್ತಿಯನ್ನು ಕಂಡುಹಿಡಿಯಿರಿ. ಉತ್ತರ ನಮಗೇನೇನು ಕೊಟ್ಟಿದ್ದಾರೆ? ಕಾಲಾವಧಿ ನಾಲ್ಕು ಸೆಕೆಂಡುಗಳು ಮತ್ತು ಆಂದೋಲನಗಳ ಸಂಖ್ಯೆ ನಲವತ್ತು ಕೊಟ್ಟಿದ್ದಾರೆ. ಆಯ್ತಾ? ಮೊದಲನೇದು ನಾವು ಕಾಲಾವಧಿ ಕಂಡುಹಿಡಿಯೋಣ. ಕಾಲಾವಧಿ is equal to ಒಂದು ಡಿವೈಡೆಡ್ ಬೈ ಆವೃತ್ತಿ is equal to ಒಂದು ಡಿವೈಡೆಡ್ ಬೈ ಹತ್ತು is equal to ಸೊನ್ನೆ ಪಾಯಿಂಟ್ ಒಂದು ಸೆಕೆಂಡ್. ಆಯ್ತಾ? ಅದಾದ್ಮೇಲೆ ಇನ್ನು ಎರಡನೆಯದು ಆವೃತ್ತಿ. ಆವೃತ್ತಿ ಹೆಂಗ್ ಕಂಡುಹಿಡಬೇಕಿನ್ನು ಇಲ್ಲಿ ಬರುತ್ತೆ ನೋಡಿ, ಆಂದೋಲನಗಳ ಸಂಖ್ಯೆ ಡಿವೈಡೆಡ್ ಬೈ ಕಾಲಾವಧಿ. ನಲವತ್ತು ಕೊಟ್ಟಿದ್ದಾರೆ, ಆಂದೋಲನಗಳ ಸಂಖ್ಯೆ ನಲವತ್ತು ಡಿವೈಡೆಡ್ ಬೈ ಕಾಲಾವಧಿ ನಾಲ್ಕು ಕೊಟ್ಟಿದ್ದಾರೆ. ನಾಲ್ಕು ಡಿವೈಡೆಡ್ ಬೈ ನಲವತ್ತು, ನಲವತ್ತು ಡಿವೈಡೆಡ್ ಬೈ ನಾಲ್ಕು ಅಂದ್ರೆ ಹತ್ತು ಹರ್ಟ್ಸ್. ಆಯ್ತಾ? ಸೊ ಮೊದಲು ಇದನ್ನ ಕಂಡುಹಿಡಿಬೇಕು, ಯಾಕಂದ್ರೆ ಇವು ಎರಡು ಕೊಟ್ಟಿದ್ದಾರೆ ನಮ್ಗೆ. ಆಯ್ತಾ? ಈ ಹತ್ತನ್ನ ತಂದು ಇಲ್ಲಿ ಆವೃತ್ತಿಯಲ್ಲಿ ಹಾಕಿದ್ರೆ ಇಷ್ಟು ಬರುತ್ತೆ ಕಾಲಾವಧಿ. ಆಯ್ತಲ್ವಾ? ಸೊ ಮೊದಲೇ ಕಾಲಾವಧಿ ಕಂಡುಹಿಡಿಯಕ್ಕಾಗಲ್ಲ, ಮೊದಲು ಇದನ್ನು ಕಂಡುಹಿಡಿದು ಅದಾದ್ಮೇಲೆ ಇದನ್ನು ಕಂಡುಹಿಡಬೇಕು. ಇದು ಎರಡಾಗ್ಬೇಕು ಇಲ್ಲಿ. ಇನ್ನು ಆರನೆಯ ಪ್ರಶ್ನೆ, ಸೊಳ್ಳೆಯು ಸೆಕೆಂಡಿಗೆ ಸರಾಸರಿ ಐದ್ನೂರು ಕಂಪನಗಳಂತೆ ತನ್ನ ರೆಕ್ಕೆಯನ್ನು ಕಂಪಿಸಿದಾಗ ಶಬ್ದವು ಉಂಟಾಗುತ್ತದೆ. ಕಂಪನದ ಕಾಲಾವಧಿ ಎಷ್ಟು ಅಂತ ಕೇಳಿದ್ದಾರೆ. ಉತ್ತರ ಆವೃತ್ತಿ ಐದ್ನೂರು ಹರ್ಟ್ಸ್ ಕೊಟ್ಟಿದ್ದಾರೆ ಅವರು, ಕಂಪನ ಆವೃತ್ತಿ. ಒಂದ್ ಮೊದಲನೇದು ಕಾಲಾವಧಿ ಕಂಡುಹಿಡಬೇಕು. ಒಂದು ಡಿವೈಡೆಡ್ ಬೈ ಆವೃತ್ತಿ is equal to ಒಂದು ಡಿವೈಡೆಡ್ ಬೈ ಐದ್ನೂರು is equal to ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎರಡು ಸೆಕೆಂಡ್. ಇದು ಕಾಲಾವಧಿ ಕಂಡುಹಿಡಿಯುವುದು. ಅದಾದ್ಮೇಲೆ ಇನ್ನು ಏಳನೆಯ ಪ್ರಶ್ನೆ, ಈ ಕೆಳಗಿನ ಸಂಗೀತ ವಾದ್ಯಗಳಲ್ಲಿ ಶಬ್ದ ಉತ್ಪತ್ತಿ ಮಾಡುವ ಭಾಗವನ್ನು ಗುರುತಿಸಿ. ಇವು ಮೂರು ಕೊಟ್ಟಿದ್ದಾರೆ, ಮೃದಂಗ, ಸಿತಾರ, ಕೊಳಲು. ಇವುಗಳಲ್ಲಿ ಶಬ್ದ ಉತ್ಪತ್ತಿ ಮಾಡುವ ಭಾಗ ಕೇಳಿದ್ದಾರೆ. ಎ ಮೃದಂಗ, ಇದೊಂದು ವರ್ಧನ ವಾದ್ಯವಾಗಿದೆ. ಇದನ್ನು ಹಿಗ್ಗಿಸಿ ಎಳೆದು ಬಿಗಿಗೊಳಿಸಿ ತೆಳುವಾದ ಚರ್ಮದಿಂದ ಮಾಡಿರುವ ತಲೆ ಭಾಗವನ್ನು ಹೊಂದಿದೆ. ಆಯ್ತಾ? ತಲೆಯ ಭಾಗವನ್ನು ಬಡಿದಾಗ ಆ ಚರ್ಮದ ಕಂಪನದಿಂದ ಶಬ್ದವು ಉತ್ಪತ್ತಿಯಾಗುತ್ತದೆ. ಇನ್ನು ಬಿ ಸಿತಾರ, ಇದೊಂದು ತಂತಿ ವಾದ್ಯವಾಗಿದೆ. ಇದನ್ನು ಹಿಗ್ಗಿಸಿ ಎಳೆದು ಬಿಗಿಗೊಳಿಸಿರುವ ಹಲವು ತಂತಿಗಳನ್ನು ಹೊಂದಿದೆ. ತಂತಿಗಳನ್ನು ಮೀಟಿದಾಗ ಅವುಗಳ ಕಂಪನದಿಂದ ಶಬ್ದವು ಉತ್ಪತ್ತಿಯಾಗುತ್ತದೆ. ಇನ್ನು ಸಿ ಕೊಳಲು, ಇದೊಂದು ಗಾಳಿ ವಾದ್ಯವಾಗಿದೆ. ಇದನ್ನು ಒಂದೇ ಸಾಲಿನಲ್ಲಿ ಸೂಕ್ತ ಅಂತರಗಳಲ್ಲಿ ಹಲವು ರಂಧ್ರಗಳನ್ನು ಹೊಂದಿದೆ. ಆ ರಂಧ್ರಗಳ ಮೂಲಕ ಗಾಳಿಯನ್ನು ಊದಿದಾಗ ಗಾಳಿಯ ಕಂಪನದಿಂದ ಶಬ್ದವು ಉತ್ಪತ್ತಿಯಾಗುತ್ತದೆ. ಇನ್ನು ಎಂಟನೆಯ ಪ್ರಶ್ನೆ, ಸಂಗೀತ ಮತ್ತು ಗದ್ದಲಗಳಿಗಿರುವ ವ್ಯತ್ಯಾಸವೇನು? ಸಂಗೀತವು ಕೆಲವೊಮ್ಮೆ ಗದ್ದಲವಾಗಬಹುದೇ? ಉತ್ತರ, ಸಂಗೀತ ಗದ್ದಲ ಇದರ ವ್ಯತ್ಯಾಸ ನೋಡೋಣ. ಮೊದಲು ಸಂಗೀತ ಏನಾಗುತ್ತೆ? ಕೇಳಲು ಹಿತಕರವಾಗಿರುತ್ತದೆ. ಗದ್ದಲ ಕೇಳಲು ಕಿರಿಕಿರಿಯನ್ನು ಉಂಟು ಮಾಡುತ್ತದೆ. ಸಂಗೀತಕ್ಕೆ ಉದಾಹರಣೆ ಪಿಟೀಲು, ಪಿಯಾನೋ, ಕೊಳಲು, ತಂಬೂರಿ, ತಬಲ ಮುಂತಾದ ವಾದ್ಯಗಳಿಂದ ಹೊರಹೊಮ್ಮುವ ಶಬ್ದಗಳು. ಗದ್ದಲಕ್ಕೆ ಉದಾಹರಣೆ ಯಾವುದು? ವಾಹನಗಳ ಹಾರನ್ಗಳು, ಜನರೇಟರ್ಗಳು, ಪಿಸ್ತೂಲಿನ ಹೊಡೆತ, ಯಂತ್ರಗಳು ಮುಂತಾದವುಗಳಿಂದ ಹೊರಹೊಮ್ಮುವ ಶಬ್ದಗಳು, ಇವು ಗದ್ದಲ.
ಇಲ್ಲಿ ಮುಂದೇನು ಕೇಳಿದರೆ, ಹೌದು ಸಂಗೀತ ಕೆಲವೊಮ್ಮೆ ಹೌದು ಕೆಲವೊಮ್ಮೆ ಸಂಗೀತದ ಘೋಷವನ್ನು ಹೆಚ್ಚಿಸಿದಾಗ ಅದನ್ನು ಗದ್ದಲವಾಗುತ್ತ ಅದು ಗದ್ದಲವಾಗುತ್ತದೆ. ಇದು ಎಂಟನೇ ಪ್ರಶ್ನೆ. ಇನ್ನು ಒಂಬತ್ತನೆಯ ಪ್ರಶ್ನೆ, ಶಬ್ದ ಮಾಲಿನ್ಯಕ್ಕೆ ಕಾರಣವಾಗುವ ನಿಮ್ಮ ಸುತ್ತಮುತ್ತಲಿರುವ ಆಕರಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ. ಉತ್ತರ, ನಮ್ಮ ಸುತ್ತಮುತ್ತಲ ನಮ್ಮ ಸುತ್ತಮುತ್ತ ಶಬ್ದ ಮಾಲಿನ್ಯಕ್ಕೆ ಕಾರಣವಾಗುವ ಕೆಲವು ಆಕರಗಳು: ಹೆಚ್ಚಿನ ಘೋಷದಿಂದ ಕಾರ್ಯನಿರ್ವಹಿಸುತ್ತಿರುವ ಟಿವಿಗಳು ಮತ್ತು ಟ್ರಾನ್ಸಿಸ್ಟರ್ಗಳು. ಎರಡನೆಯದು ಧ್ವನಿವರ್ಧಕಗಳು ಮತ್ತು ಪಟಾಕಿ ಸಿಡಿಯುವುದನ್ನು ಒಳಗೊಂಡಂತೆ ಸ್ಫೋಟಕಗಳು. ಮೂರನೇದು ವಾಹನಗಳ ಹಾರನ್ಗಳ ಶಬ್ದಗಳು. ಇನ್ನು ನಾಲ್ಕನೆಯದು ಮಿಕ್ಸಿ, ಕುಕ್ಕರ್ ಮುಂತಾದ ಗೃಹೋಪಯೋಗಿ ಉಪಕರಣಗಳು, ಶಬ್ದಗಳು ಮುಂತಾದವುಗಳು. ಆಯ್ತಾ? ಅದಾದ್ಮೇಲೆ ಇನ್ನು ಹತ್ತನೇ ಪ್ರಶ್ನೆ, ಶಬ್ದ ಮಾಲಿನ್ಯವು ಮಾನವರಿಗೆ ಹೇಗೆ ಹಾನಿಯನ್ನುಂಟು ಮಾಡುತ್ತದೆ ಎಂಬುದನ್ನು ವಿವರಿಸಿ. ಉತ್ತರ, ನಮ್ಮ ಸುತ್ತಮುತ್ತಲಿನ ಅಧಿಕ ಗದ್ದಲವು ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ನಿದ್ರಾಹೀನತೆ, ಅತಿಯಾದ ರಕ್ತದೊತ್ತಡ, ಆತಂಕ ಮತ್ತು ಮುಂತಾದ ಅಸ್ವಸ್ಥ ಅಸ್ವಸ್ಥಗಳು ಶಬ್ದ ಮಾಲಿನ್ಯದ ಕಾರಣದಿಂದ ಉಂಟಾಗುತ್ತವೆ. ಅತಿಯಾದ ಶಬ್ದಕ್ಕೆ ನಿರಂತರವಾಗಿ ಗುರಿಯಾದ ವ್ಯಕ್ತಿಯು ತಾತ್ಕಾಲಿಕ ಅಥವಾ ಶಾಶ್ವತವಾಗಿ ಕಿವುಡತನಕ್ಕೆ ಒಳಗಾಗಬಹುದು. ಇದು ಹತ್ತನೇದಾಯಿತು. ಇನ್ನು ಹನ್ನೊಂದನೆಯ ಪ್ರಶ್ನೆ, ನಿಮ್ಮ ಪೋಷಕರು ಒಂದು ಮನೆಯನ್ನು ಕೊಂಡುಕೊಳ್ಳಲಿ ಕೊಂಡುಕೊಳ್ಳಲಿರುವರು. ಅವರಿಗೆ ರಸ್ತೆಯ ಬದಿಯಲ್ಲಿರುವ ಒಂದು ಮನೆ ಮತ್ತು ರಸ್ತೆಯಿಂದ ದೂರವಿರುವ ಮೂರನೆಯ ಗಲ್ಲಿಯಲ್ಲಿರುವ ಒಂದು ಮನೆಯನ್ನು ಕೊಳ್ಳಲು ಆಹ್ವಾನ ಬಂದಿದೆ. ಯಾವ ಮನೆಯನ್ನು ಕೊಳ್ಳಲು ನಿಮ್ಮ ಪೋಷಕರಿಗೆ ಸಲಹೆ ನೀಡುತ್ತಾರೆ? ನಿಮ್ಮ ಉತ್ತರವೇನು ವಿವರಿಸಿ ಅಂತ ಹೇಳಿದ್ದಾರೆ. ಆಯ್ತಾ? ಉತ್ತರ, ರಸ್ತೆ ಬದಿಯಲ್ಲಿರುವ ಮನೆಯಲ್ಲಿ ಹೆಚ್ಚು ಗದ್ದಲ ಕೇಳಲ್ಪಡುತ್ತದೆ. ವಾಹನಗಳ ಸಂಚಾರದಿಂದ ಉಂಟಾಗುವ ಗದ್ದಲಗಳು ಆ ಮನೆಯಲ್ಲಿ ವಾಸಿಸುವವರಿಗೆ ಕಿರಿಕಿರಿಯನ್ನು ಉಂಟು ಮಾಡುತ್ತದೆ. ಶಬ್ದದ ಆಕಾರ ಮತ್ತು ಕೇಳುಗರ ನಡುವಿನ ಅಂತರವು ಹೆಚ್ಚಾದಂತೆ ಶಬ್ದದ ತೀವ್ರತೆಯು ಕಡಿಮೆಯಾಗುತ್ತದೆ. ಆದ್ದರಿಂದ ರಸ್ತೆಯಿಂದ ದೂರವಿರುವ ಮೂರನೆಯ ಗಲ್ಲಿಯಲ್ಲಿರುವ ಮನೆಯನ್ನು ಕೊಳ್ಳಲು ನಾವು ಸಲಹೆ ನೀಡುತ್ತೇವೆ. ಇನ್ನು ಹನ್ನೆರಡನೇ ಪ್ರಶ್ನೆ, ಧ್ವನಿ ಪೆಟ್ಟಿಗೆಯ ಚಿತ್ರ ಬರೆಯಿರಿ ಮತ್ತು ಅದರ ಕಾರ್ಯವನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ವಿವರಿಸಿ. ಇದು ಧ್ವನಿ ಪೆಟ್ಟಿಗೆ ಇದೆ. ಅದಾದ್ಮೇಲೆ ಇದೇನು ಧ್ವನಿ ತಂತುಗಳು, ಇದು ಶ್ವಾಸನಾಳ, ಇದು ಮಾನವನ ಧ್ವನಿ ಪೆಟ್ಟಿಗೆ. ಉತ್ತರ, ಧ್ವನಿ ಪೆಟ್ಟಿಗೆ ಅಥವಾ ಧ್ವನಿ ಪೆಟ್ಟಿಗೆಯ ಉದ್ದಕ್ಕೂ ಎರಡು ಧ್ವನಿ ತಂತುಗಳು ಚ ಬಾಚಿಕೊಂಡಿವೆ. ಇಲ್ಲಿದೆ ನೋಡಿ, ಧ್ವನಿ ತಂತುಗಳು ಇವು ಎರಡು ಬಾಚಿಕೊಂಡಿದ್ದು ಅವುಗಳ ನಡುವೆ ಗಾಳಿ ಚಲನೆಗೆ ಸಣ್ಣ ಸೀಳುಗಿಂಡಿ ಇದೆ. ಶ್ವಾಸಕೋಶಗಳು ಗಾಳಿಯನ್ನು ಸೀಳುಗಿಂಡಿಯ ಮೂಲಕ ಚಲಿಸುವಂತೆ ಮಾಡಿದಾಗ ಧ್ವನಿ ತಂತುಗಳು ಕಂಪಿಸಿ ತಟ್ಟವನ್ನು ಉಂಟು ಮಾಡುತ್ತವೆ. ಧ್ವನಿ ತಂತುಗಳಿಗೆ ಜೋಡಣೆಯಾಗಿರುವ ಮಾಂಸಖಂಡಗಳು ಧ್ವನಿತಂತುಗಳನ್ನು ಬಿಗಿಗೊಳಿಸಿ ಅಥವಾ ಸಡಿಲಗೊಳಿಸುವ ಕಾರ್ಯ ಮಾಡುತ್ತವೆ. ಧ್ವನಿತಂತುಗಳು ಬಿಗಿಯಾಗಿ ಬಿಗಿಯಾದಾಗ ಮತ್ತು ತೆಳುವಾದಾಗ ಉಂಟಾಗುವ ಧ್ವನಿಯ ಶೈಲಿ ಅಥವಾ ಗುಣಮಟ್ಟವ ಧ್ವನಿತಂತುಗಳು ಸಡಿಲವಾದಾಗ ಮತ್ತು ದಪ್ಪವಾದಾಗ ಉಂಟಾಗುವ ಧ್ವನಿಯ ಶೈಲಿ ಅಥವಾ ಗುಣಮಟ್ಟಕ್ಕಿಂತ ವಿಭಿನ್ನವಾಗಿರುತ್ತದೆ. ಇದು ಉತ್ತರ. ಅದಾದ್ಮೇಲೆ ಇನ್ನು ಹದಿಮೂರನೇ ಪ್ರಶ್ನೆ, ಮಿಂಚು ಮತ್ತು ಗುಡುಗು ಏಕಕಾಲದಲ್ಲಿ ಮತ್ತು ನಮ್ಮಿಂದ ಸಮಾನ ದೂರದಲ್ಲಿ ಉಂಟಾಗುತ್ತವೆ. ಮೊದಲು ಮಿಂಚು ಕಾಣಿಸಿಕೊಳ್ಳುತ್ತದೆ ಮತ್ತು ಗುಡುಗು ಸ್ವಲ್ಪ ತಡವಾಗಿ ಕೇಳಿಸುತ್ತದೆ, ಏಕೆಂದು ನೀವು ವಿವರಿಸುವಿರಾ ಅಂತ ಕೇಳಿದ್ದಾರೆ. ಉತ್ತರ, ಶಬ್ದದ ವೇಗವು ಬೆಳಕಿನ ವೇಗಕ್ಕಿಂತ ಕಡಿಮೆಯಾಗಿದೆ. ಆದ್ದರಿಂದ ಮಿಂಚು ಮತ್ತು ಗುಡುಗು ಗುಡುಗು ಏಕಕಾಲದಲ್ಲಿ ಮತ್ತು ನಮ್ಮಿಂದ ಸಮಾನ ದೂರದಲ್ಲಿ ಉಂಟಾದರೂ ನಮಗೆ ಮೊದಲು ಮಿಂಚು ಕಾಣಿಸಿಕೊಳ್ಳುತ್ತದೆ ಮತ್ತು ಸ್ವಲ್ಪ ತಡವಾಗಿ ಗುಡುಗು ಕೇಳಿಸುತ್ತದೆ. ಅದೇ ರೀತಿ ಈ ವಿಡಿಯೋ ಈ ಒಂದು ಎಲ್ಲ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರುತ್ತವೆ. School Tech Karnataka ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ನಿಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು ನಿಮ್ಮ ಶಾಲೆ ಗ್ರೂಪ್ಗಳಲ್ಲಿ ಈ ವಿಡಿಯೋ ಲಿಂಕನ್ನು ತಪ್ಪದೇ ಶೇರ್ ಮಾಡಿರಿ. ಅದೇ ರೀತಿ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. School Tech Karnataka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.